ಈ ದಿವಸ ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಡಿಯೋ ಅಲ್ಲ ಒಬ್ಬ ವ್ಯಕ್ತಿ ಪೋಸ್ಟ್ ಮಾಡಿದ್ದಾರೆ ಎಕ್ಸ್ ಸ್ಪೇಸ್ ಅಲ್ಲಿ ಏನು ಅಂತಂದ್ರೆ ಅದರಲ್ಲಿ ಚಿತ್ರಣ ಏನಿದೆ ಅಂದ್ರೆ ಒಬ್ಬ ವ್ಯಕ್ತಿಗೆ ಮನೆಯಲ್ಲಿ ಕರೆದುಬಿಟ್ಟು ಅವನಿಗೆ ಈ ಆನರ್ ಮಾಡ್ತೀವಿ ಮನೆಯಲ್ಲಿ ಇದು ಪೇಟ್ ಪೇಟ ಮತ್ತೆ ಇವೆಲ್ಲ ಹಾಕ್ಬಿಟ್ಟು ಇದು ಮಾಡಿ ಹೊಡೆದಿರುವಂಥ ಒಂದು ಈ ಘಟನೆ ಬಗ್ಗೆ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ వైరల్ ఆగ్ అదను నోడోటె ఠాణ అయిన ఈ ఘటన అదే ఈ ఘటనే వన్ అండ్ హాఫ్ ఇయర్ కింద హందే ఆగింత ఘటన ఇది వంద రీత్యా ఫ్యాక్ట్ చెక్ అంతే బయస్తీ వన్ అండ్ హాఫ్ ఇయర్ బ్యాక్ ఇది యారోస్క అదర ఆ వ్యక్తి ಅವ್ರಿಗೆ ನಾವು ಸ್ಟೇಷನ್ಗೆ ಕರೆದ್ಬಿಟ್ಟು ಎನ್ಕ್ವೈರಿ ಮಾಡಿದಾಗ ಇದು ಏನ್ ಘಟನೆ ಆಗಿತ್ತು ಏನು ಅಂತ ಇದ್ರ ಬಗ್ಗೆ ಕಂಪ್ಲೇಂಟ್ ಇದೆ ಅಂತ ಹೇಳಿದಾಗ ಇದು ನಮಗೆ ಪರಿಚಿತರಿದ್ದ ಒಬ್ಬ ವ್ಯಕ್ತಿ ಅವ್ರ ಮನೆಗೆ ನಾನು ಹೋದಾಗ ಆಗಿರುವಂತ ಘಟನೆ ನಾನು ಡ್ರಿಂಕ್ಸ್ ಮಾಡಿದಾಗ ಒನ್ ಆ್ಯಂಡ್ ಹಾಫ್ ಇಯರ್ ಬ್ಯಾಕು ಡ್ರಿಂಕ್ಸ್ ಮಾಡಿ ಅವರು ಪರಿಚಿತ್ರ ಮನೆಗೆ ಹೋದಾಗ ಅವಾಗ ಅವರು ಚೇಷ್ಟೆನು ಅಥವಾ ಇನ್ನಿತರ ಯಾವುದೋ ಒಂದು ಉದ್ದೇಶದಿಂದ ಪರಿಚಿತ್ರ ಇರೋದ್ರಿಂದ ಆ ರೀತಿ ಮಾಡಿದ್ದಾರೆ ಅದ್ರ ಬಗ್ಗೆ ನನಗೆ ಅಥವಾ ಆ ಮನೆಯವರು ಯಾರ ಮನೆಗೆ ಹೋಗಿದ್ರು ಅವರಿಂದ ಏನು ಕಂಪ್ಲೇಂಟ್ ಇಲ್ಲ ಅದು ನಮ್ಮ ಪ್ರೈವೇಟ್ ಮ್ಯಾಟರು ಮತ್ತೆ ಈ ಜಾಲತಾಣದಲ್ಲಿ ತೇಲಾಡುತ್ತಿರುವಂತ ಏನು ವಿಡಿಯೋ ಇದೆ ಆ ವಿಡಿಯೋದಲ್ಲಿ ಅವರು ಹೇಳಿದ ಹಂಗೆ ಅದು ಸತ್ಯಕ್ಕೆ ದೂರವಾಗಿದ್ದು ಅದು ನಮ್ಮಿಬ್ಬರ ಪ್ರೈವೇಟ್ ವಿಚಾರ ಬಟ್ ಪರಿಚಿತ ಇರೋದ್ರಿಂದ ನಾವು ಮನೆಗೆ ಹೋದಾಗ ಅದಾಗಿರುವಂತಹ ಘಟನೆ ಅದಕ್ಕೆ ನನಗೆ ಅಥವಾ ಅವ್ರು ಯಾರು ಮನೆಗೆ ಹೋಗಿದ್ರೆ ಅವ್ರದ್ದು ಯಾವುದೇ ರೀತಿಯ ಕಂಪ್ಲೇಂಟ್ ಇಲ್ಲ ಅಂತ ಅವರು ಸ್ಪೆಸಿಫಿಕ್ ಆಗಿ ಹೇಳಿದ್ದಾರೆ ಸೊ ಇದು ಒಂದು ಕ್ಲಾರಿಫಿಕೇಶನ್ ನಾನು ಕೂಡ ಹೇಳ್ತಾ ಇದ್ದೀನಿ ಏನು ಅಂತಂದ್ರೆ ಈ ವಿಡಿಯೋ ಹಳೆದು ಒನ್ ಅಂಡ್ ಹಾಫ್ ಇಯರ್ ಬ್ಯಾಕ್ ಓಲ್ಡ್ ವಿಡಿಯೋ ದ್ಯಾಟ್ ಇಸ್ ಬಿಂಗ್ ಸರ್ಕ್ಯುಲೇಟೆಡ್ ಇನ್ ದ ಸೋಷಿಯಲ್ ಮೀಡಿಯಾ ಅದಾದ ನಂತರ ಇದರಲ್ಲಿ ಇರುವಂತ ವ್ಯಕ್ತಿ ಯಾರು ಒಡಿಸ್ಕೊಂಡಿದ್ದಾರೆ ಮತ್ತು ಯಾರು ಅದರೊಳಗೆ ಯಾರ ಮನೆಯಲ್ಲಿ ಅದು ಘಟನೆ ಆಗಿದೆ ಇಬ್ಬರಿಗೆ ನಾವು ಕಲ್ತ್ಕೊಂಡು ಕೇಳಿದಾಗ ಯಾಕೆ ಏನು ಅಂತ ಗೊತ್ತಾದಾಗ ದೇ ಬೋತ್ ಸೇ ದ್ಯಾಟ್ ಇಟ್ ಇಸ್ ಅ ಪ್ರೈವೇಟ್ ಮ್ಯಾಟರ್ ಅಂಡ್ ಇಟ್ ವಾಸ್ ಡನ್ ಓನ್ಲಿ ಬಿಕಾಸ್ ಇವರು ಯಾರೋ ವ್ಯಕ್ತಿ ಇದ್ದಾರೆ ಅದರಲ್ಲಿ ಅವರು ಡ್ರಿಂಕ್ ಮಾಡಿ ಮನೆಗೆ ಅವ್ರ ಮನೆಗೆ ಹೋದಾಗ ಅದು ಒಂದು ಘಟನೆ ಆಗಿದ್ದು ಅವಾಗಲೂ ಕೂಡ ಅದರ ಬಗ್ಗೆ ಏನು ವಿಶೇಷವಾಗಿ ಇದು ಅವ್ರದ್ದು ಕಂಪ್ಲೇಂಟ್ ಸ್ಟೇಷನ್ಗೆ ಕೊಟ್ಟಿದ ಅವರು ಕೂಡ ಈಗಲೂ ಕೂಡ ಅದು ಹೇಳ್ತಾರೆ ನಮಗೆ ಯಾವುದೇ ರೀತಿಯ ಇದ್ರ ಬಗ್ಗೆ ಕಂಪ್ಲೇಂಟ್ಸ್ ಹೇಳೋದಿಲ್ಲ ಅಂತ ಈಗ ಯಾರು ಈ ವಿಡಿಯೋನ ವೈರಲ್ ಮಾಡ್ತಾ ಇದ್ದಾರೆ ಅವ್ರಿಗೂ ಕೂಡ ಇದು ಥರ್ಡ್ ಪಾರ್ಟಿ ಅವರು ಅವರಿಗೆ ಡೈರೆಕ್ಟ್ ಆಗಿ ಸಂಬಂಧಪಟ್ಟುದಿಲ್ಲ ಬಟ್ ಅವರು ತಮ್ಮದೇ ಆದ ಒಂದು ಏನೇನೋ ಇಂಟರ್ಪ್ರಿಟೇಷನ್ ಮಾಡ್ಬಿಟ್ಟು ಅದು ಕಾರ್ಮಿಕರದು ಇದು ಅಂತ ಕೊಡ್ಬಿಟ್ಟು ಬರೆದಿದ್ದಾರೆ ಅದು ಸತ್ಯಕ್ಕೆ ಅಂತ ಒಂದು ಘಟನೆ ಮತ್ತೆ ಇಬ್ಬರು ವ್ಯಕ್ತಿಯ ಮಧ್ಯೆ ಆಗಿರುವಂತ ಪ್ರೈವೇಟ್ ಏನು ಅವ್ರ ಮನೆಯಲ್ಲಿ ಆಗಿದೆಯೋ ಏನು ಇದೆ ಘಟನೆ ಇದೆ ಅದಕ್ಕೆ ಅವ್ರಿಗೆ ಯಾರು ಕಂಪ್ಲೇಂಟ್ಸ್ ಕೊಡೋಕೆ ಇದೆ ಇಲ್ಲ ಅದು ಒನ್ ಅಂಡ್ ಹಾಫ್ ಇಯರ್ ಬ್ಯಾಕ್ ಓಲ್ಡ್ ವಿಡಿಯೋ ಬಗ್ಗೆ ಮಾತಾಡೋದು ಕೂಡ ಇಟ್ ಇಸ್ ನಾಟ್ ಸೂಪ್ ಅಂತ ನನಗೆ ಅನ್ಸುತ್ತೆ ಫರ್ದರ್ ಇಲ್ಲೂ ಕೂಡ ಮತ್ತೆ ಇವತ್ತು ನಾವು ಕರೆಸ್ಬಿಟ್ಟು ಕೇಳಿದಾಗ ಇದೆ ಬೋತ್ ಆಫ್ ಥೈಮ್ ಇಬ್ಬರಿಗೂ ಏನಾದ್ರೂ ಹೇಳೋದಿದೆ ಅಂತ ಕೇಳಿದಾಗ ಅವರು ನಮಗೆ ಇದ್ರ ಬಗ್ಗೆ ಏನು ಹೇಳೋದಿಲ್ಲ ಅವ್ರಿಗೂ ಕೂಡ ಕಂಪ್ಲೇಂಟ್ಸ್ ಮಾಡೋಕೆ ಯಾವುದು ಇದು ಇಲ್ಲ ಅಂತ ಹೇಳಿದ್ದಾರೆ